ಇಲ್ಲಿ ನೀವು ಅನ್ಕೊಂಡ್ ಹೋಗಿದ್ದೆಲ್ಲ ಆಗುತ್ತೆ. ಯಾ ಮಕ್ಳಿಲ್ಲ ಅಂದ್ರೆ ಬಂದ್ ತೊಟ್ಲು ಕಟ್ತಾರೆ. ಆ ತೊಟ್ಲು ಕಟ್ಬಿಟ್ಟು ಫಸ್ಟ್ ವಾರ ತೊಟ್ಲು ಕಟ್ಬಿಟ್ಟು ಹೋಗ್ತಾರೆ. ಮೂರ್ ವಾರ ಅಮ್ಮನವ್ರಿಗೆ ಅನ್ನ ಮೊಸರು ಹಾಕ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ತೀವಿ. ಆಗಿದೆ, ತುಂಬಾ ಜನಕ್ಕೆ ಆಗಿದೆ. ನನ್ಗೆ ಆಗಿದೆ, ಮಗು ಆಗಿರ್ಲಿಲ್ಲ, ನನ್ಗೆ ಮಗು ಆಗಿದೆ. ಆ ಇವ- ಆಮೇಲೆ ಇವಾಗ ಹರಕೆಕಾಯಿ ಅಂತ ಕಟ್ತಾ ಇದಾರೆ. ಐದ್ ವಾರ ಕಟ್ತಾರೆ ಹರಕೆಕಾಯಿ. ಕಟ್ಟಿರೋರು ಆಗಿರೋದು ಇದಾರೆ, ಬಂದ್ ಹೇಳ್ತಾರೆ ಅಕ್ಕ ಆಗಿದೆ ನಮ್ಗೆ ಕೆಲ್ಸ ಅಂತ. ತುಂಬಾ ಒಳ್ಳೇದಾಗಿದೆ ಅಣ್ಣ ಬಂದವ್ರಿಗೆಲ್ಲ. ಇವಾಗ ಕಷ್ಟ ಅಂತ ಬಂದವರು ಬೀಗ ಹಾಕ್ತಾರೆ ಇಲ್ಲಿ, ವಿಶೇಷವಾಗಿ ಪೂಜೆ ಮಾಡಿಸಿ ಬೀಗ ಹಾಕ್ತಾರೆ. ಮುನೇಶ್ವರ ಟೆಂಪಲ್ ಹತ್ರ ಬೀಗ ಹಾಕಿದ್ದಾರೆ. ಆ ತುಂಬಾ ಜನಕ್ಕೆ ಒಳ್ಳೇದಾಗಿದೆ ಅಣ್ಣ ಇಲ್ಲಿ ಬಂದು.
ನೆಲೆಸಿರೋದು ರಕ್ತ kateramma devi. ಇಲ್ಲಿ ಬಂದು ಮತ್ತೆ ಮು- ಮುನೇಶ್ವರ ಸ್ವಾಮಿ ಇದೆ, ಬಲಿ ನಾಗಪ್ಪ ದೇವಸ್ಥಾನ ಇದೆ. ಇಲ್ಲಿ ಆಚೆ ಬರುತ್ತೆ ದೇವಸ್ಥಾನ, ಬಲ ಸೈಡ್ ಬರುತ್ತೆ ನಮ್ಮ ಸೈಡು. ಈ ದೇವ್ರ ನಾನ್ನೂರು ವರ್ಷಗಳ ಕಾಲ ಇತಿಹಾಸ ಇದೆ. ಇಲ್ಲಿ ಬಂದು ನಾನ್ನೂರು ವರ್ಷಗಳ ಕಾಲದಿಂದ ಆರು ವರ್ಷದ ಮುಂದೆ ಚಿಕ್ಕ ದೇವಸ್ಥಾನ ಆಗಿ ಇತ್ತು. ಆಮೇಲೆ ನಮ್ಮ ಗುರುಗಳಾದ್ರು ಇಲ್ಲಿ ಪ್ರತಿಷ್ಠಾಪನೆ ಮಾಡಿಸಿದ್ರು. ಆಗಿಂದ ಪ್ರತಿಯೊಬ್ಬರು ಏನೇ ಸಂಕಲ್ಪ ಮಾಡ್ಕೊಂಡ್ರು ದೇವಿ ಹತ್ರ ಪ್ರತಿಯೊಂದು ಪರಿಹಾರ ಆಗುತ್ತೆ. ಈಗ ಬಾ ಮಕ್ಕಳಾಗ್ದಿದ್ದವರು, ಯಾರಾದ್ರು ಕಾಯಿಲೆ ಆಗಿರೋರು, ಏನಾದ್ರೂ ಆಗಿರೋರು ಎಲ್ಲರಿಗೂ ಪರಿಹಾರ ಆಗುತ್ತೆ.
ನನ್ನ ಹೆಸರು ಅನುಷಾ. ಇಲ್ಲೇ ಜಂಗಮಕೋಟೆ ಕ್ರಾಸ್ ಹತ್ರ ಊರು ನಮ್ಮೂರು. ಆ, ಒಂದು ನಂಬಿಕೆ ಇಲ್ಲಿ ಬಂದು ಹೋದ್ರೆ ಒಂದು ಇಲ್ಲಿ ಬಂದು ಹೋದ್ರೆ ಒಂದು ನಂಬಿಕೆ ಮತ್ತೆ ಒಂದು ನೆಮ್ಮದಿ ಅನ್ನೋದು ಇರುತ್ತೆ. ಏನೇ ಇದ್ರು ಒಂದು ಖುಷಿ ಖುಷಿಯಾಗಿ ನಮ್ಮ ನೋವನ್ನ ಹೇಳ್ಕೊಂಡು ನಾವು ಖುಷಿಯಾಗಿರ್ಬೋದು ಅಂತ ಬಂದು ಹೋಗ್ತಾ ಇರ್ತೀವಿ ಯಾವಾಗಲೂ.
ನನ್ನ ಹೆಸರು ಸುಜಾತ. ಸೊ ನಾನು ಫ್ರಮ್ ಟೂ ಇಯರ್ಸ್ ಇಂದ ಈ ಕಡೆ ಟ್ರಾವೆಲ್ ಮಾಡ್ತಿದ್ದೀನಿ. ಸೊ ದೇವ್ರು ಅಂದ್ರೆ ಅಷ್ಟೇ ನಂಬಿಕೆ ಕೂಡ. ಸೊ ಆಲ್ಮೋಸ್ಟ್ ಏನೇ ಆ ಕೇಳ್ಕೊಂಡ್ರು ಕೂಡ ಫುಲ್ಫಿಲ್ ಆಗೋ ತರ ಕಾಣಿಸುತ್ತೆ ಇಲ್ಲಿ. ಸೊ ತುಂಬಾ ಬಿಲೀವ್ ಇದೆ ನಂಗೆ. ಆಲ್ಮೋಸ್ಟ್ ನಾನು ಇಷ್ಟು ಇಷ್ಟು ಸತಿ ಓಡಾಡಿದೀನಿ ಅಂದ್ರೆ ತುಂಬಾ ಸತಿ ಓಡಾಡಿದೀನಿ, because believe believe ಇಂದ ಓಡಾಡಿದೀನಿ ನಾನು. ಸೊ ಅದೇ ತರ ಕೂಡ ದೇವ್ರು ಅದೇ ತರ ಫುಲ್ಫಿಲ್ಮೆಂಟ್ ಮಾಡಿದಾನೆ. ಏನೇ ನಾವು ಕೇಳ್ಕೊಳ್ಳೋದಾಗಿರ್ಬೋದು, ಸೊ ಫುಲ್ಫಿಲ್ಮೆಂಟ್ ಮಾಡಿದಾನೆ.
ಧನಂಜಯ ಅಂತ ಈ ದೇವಸ್ಥಾನದ ಅಧ್ಯಕ್ಷರು ಹಾಗೂ ಧರ್ಮದರ್ಶಿಗಳು. ಇಲ್ಲಿ ಸುಮಾರು ನಾನೂರು ವರ್ಷಗಳ ಇತಿಹಾಸವುಳ್ಳ ದೇವಸ್ಥಾನ ಇದು. ಇದು ದೇವರು ಇಲ್ಲೇ ಉದ್ಭವ, ಮಾವಿನ ಮರದ ಕೆಳಗಡೆ ಉದ್ಭವವಾಗಿ ಇಲ್ಲಿ ನಾವು ಪ್ರತಿಷ್ಠಾಪನೆ, ನಮ್ಮಂದ್ರೆ ನಮ್ಮ ತಾತಂದ್ರು ನಾಲ್ಕನೇ ತಲೆಮಾರು ನಾವು ಅವ್ರು ಪ್ರತಿಷ್ಠಾಪನೆ ಮಾಡಿರುವಂತ ದೇವರು ಇದು. ಅದು ಕೆಂಪು ಕಲ್ಲೇ ಆಗಿದೆ. ಕೆಂಪು ಕಲ್ಲಾಗಿರೋದ್ರಿಂದ ನಮ್ಮ ತಾತನವ್ರಿಗೆ ಏನೋ ತೊಂದರೆ ಆಗಿ ಇದು ಮಾಡಿ ಎಲ್ಲೋ ಯಾವುದೋ ಶಾಸ್ತ್ರಿಗಳು ಅವ್ರನ್ನ ಇವ್ರನ್ನ ಕೇಳೋದನ್ನು ಈ ತರ ಮಾವಿನ ಮರದ ಕೆಳಗಡೆ ಜೋಡಿ ಮಾವಿನ ಮರ ಇದ್ವು. ಮಾವಿನ ಮರದ ಕೆಳಗಡೆ ಕಲ್ಲು ದೇವರು ರಕ್ತ ಕಾಟೇರಮ್ಮ ಅಂತ ಒಂದು ದ- the- ಇದಿದೆ, ದ- ಕಾಟೇರಮ್ಮ ಅನ್ನೋದು ಇದು. ಅದನ್ನ ನೀವು ಎಲ್ಲಾದ್ರೂ ನೋಡಿ ಇದು ತೆಗೀರಿ ಅಂತ ಹೇಳಿದಾಗ ತೆಗೆದಾಗ ಅಲ್ಲಿ ದೇವ್ರನ್ನ ಸಿಕ್ಕಿದೆ. ಅದನ್ನ ತಗೊಂಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಇದು ಮಾಡಿದ್ರು. ಸುಮಾರು ಒಂದು ನಾನೂರು ವರ್ಷಗಳ ಇತಿಹಾಸ ಉಳ್ಳದು ಇದು.
ಅವತ್ತಿನಿಂದ ಸುಮಾರು ಚಿಕ್ಕ ಚಿಕ್ಕ ಗುಡಿ ಇತ್ತು, ಭಕ್ತಾದಿಗಳು ಯಾರು ಸ್ವಲ್ಪ ಅಲ್ಪಸಂಖ್ಯಾತರು ಬರ್ತಾ ಇದ್ರು ಅವಾಗ. ಆಮೇಲೆ ಇತ್ತೀಚೆಗೆ ಜೀವನ ಸುಮಾರು ಜನ ಭಕ್ತಾದಿಗಳು ಅವರೇ ಬಂದು ಪುಟ್ಟಿ ಗುಡಿ ಇದ್ದಾಗ ಅವರೇ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರು ಭಕ್ತಾದಿಗಳೇನೆ. ಒಂದು ಐದು ವರ್ಷದಿಂದ ಈಚೆ ನಾವು ಪ್ರ- ದೊಡ್ಡ ದೇವಸ್ಥಾನ ಮಾಡ್ಬೇಕು ಅಂತೇಳಿ ಭಕ್ತಾದಿಗಳೆಲ್ಲ ಸಮ್ಮುಖದಲ್ಲಿ ಇದು ಮಾಡಿ, ನಮ್ಮ ತಾಯಿ ಆಸೆ ಇದು, ನಮ್ಮ ತಾಯಿ ಆದ ಆಸೆಯಂತೆ ನಾವು ದೊಡ್ಡ ಇದು ದೇವರು ತೆಗೆದು ಒಳಗಡೆ ಗ- ಇದು ಮಾಡ್ಬೇಕಂತೇಳಿ ನಮ್ಮ ತಾಯಿ ಆಸೆ ದೊಡ್ಡ ದೇವಸ್ಥಾನ ಮಾಡಿದೆ. ಹಾಗೆ ನಾನು ಭಕ್ತಾದಿಗಳು ನಮಗೆ ಸಹಕರಿಸಿದ್ರು. ಹಾಗೆ ಇದು ಮಾಡಿ ಇದು ಒಳಗಡೆ ದ- ಗ- ಗ- ದೇವಸ್ಥಾನ ದೇವ್ರನ್ನ ತಗೊಂಡೋಗಿ ಇಟ್ಟಿದ್ದೀರಿ. ವಿಶೇಷ ಏನಂದ್ರೆ ಇಲ್ಲಿ ಅಮಾವಾಸ್ಯೆ ದಿನ ಪ್ರಕಾರೋತ್ಸವ ನಡೀತದೆ. ಬೆಳಗ್ಗೆ ಏಳು ಗಂಟೆಯಿಂದ ಪ್ರಕಾರೋತ್ಸವ ನಡೀತದೆ, ಇಲ್ಲಿ ಮಾಡ್ತೀರಿ. ಮತ್ತೆ ಇಲ್ಲಿ ಶು- ಗುರುವಾರ, ಶುಕ್ರವಾರ, ಶ- ಶನಿವಾರ, ಸೋಮವಾರ ಮೂರು ದಿನ ಅಮ್ಮನವರ ಹತ್ರ ಭಕ್ತಾದಿಗಳು ಬಂದು ಹೂವು ಕೇಳ್ತಾರೆ, ಪ್ರಸಾದ ಆಗುತ್ತೆ.
ನನ್ನ ಹೆಸರು ನಾಗಲಕ್ಷ್ಮಿ, ನಾನು ಹೊಸಕೋಟೆಯಿಂದ ಬಂದಿರೋದು. ಈ ದೇವಸ್ಥಾನಕ್ಕೆ ನಾನು ತ್ರೀ ಇಯರ್ಸ್ ಇಂದ ಬರ್ತಾ ಇದ್ದೀನಿ. ಬಟ್ ನಾನು ಬಂದಾಗ ಸ್ವಲ್ಪ ಕಷ್ಟದಿಂದಾನೇ ಬಂದಿದ್ದು. ಇಲ್ಲಿ ಬಂದ್ಮೇಲೆ ಚೆನ್ನಾಗಾಯ್ತು ನನ್ಗೆ. ಮಕ್ಳ ವಿಷಯದಲ್ಲೂ ಅಷ್ಟೇ ತುಂಬಾ ಹಠ ಮಾಡ್ತಾ ಇದ್ರು. ಬಟ್ ಇಲ್ಲಿ ಬಂದ್ಮೇಲೆ ಅವ್ರು ಸೈಲೆಂಟ್ ಆದ್ರು, ಮತ್ತೆ ಚೆನ್ನಾಗಿ ಓದ್ತಾನೂ ಇದ್ದಾರೆ. ಹಂಗಾಗಿ ಬರ್ತಾ ಇದ್ದೀನಿ ಸರ್. ಇದು ಬೇರೆ ನನ್ನ ಫ್ರೆಂಡ್ ಇಂದ ಪರಿಚಯ ಆಗಿದ್ದು, ಹಂಗಾಗಿ ಬರ್ತಾನೆ. ನಾನು ವಾರಕ್ಕೊಂದ್ಸರಿ ಬರ್ತಾನೆ ಇರ್ತೀನಿ ಇಲ್ಲಿ. ಹ್ಮ್.